ಎಲ್ಲರಿಗೂ ನಮಸ್ಕಾರ. ನಾವು ಈ ದಿನ ನಮ್ಮ ಬಸವಣ್ಣನವರ ಮತ್ತೊಂದು ವಚನದ ಸಾಲುಗಳ ಆಧ್ಯಾತ್ಮಿಕ ಅಂತರಾರ್ಥವನ್ನು ನೋಡೋಣ ಬನ್ನಿ. ಈ ದಿನದ ವಚನ ವಿಶ್ಲೇಷಣೆಯಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನದ ಸಾಲುಗಳು ನಮ್ಮ ಮನಸ್ಸಿಗೆ ಸಂಬಂಧಿಸಿದೆ. ಏನಿದು ನೋಡೋಣ. ಕೊಂಬೆಯ ಮೇಲಣ ಮರ್ಕಟದಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲಲೀಯದೆನ್ನ ಮನವು, ಒಂದಿದಲ್ಲಿ ಒಂದಲೀಯದೆನ್ನ ಮನವು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಅಂದರೆ ಈ ವಚನದ ಸಾಲುಗಳ ವಿಶ್ಲೇಷಣೆಯನ್ನು ಮತ್ತು ಆಧ್ಯಾತ್ಮಿಕ ಅಂತರಾರ್ಥ ಎಷ್ಟು ಅಡಗಿದೆ ಅನ್ನೋದನ್ನು ನೋಡಿದಾಗ ಮನುಷ್ಯನ ಮನಸ್ಸಿನ ಆಸೆಗಳೆಲ್ಲ ಏನಾಗಿದೆ ಅಂದರೆ ಇಲ್ಲಿ ಒಂದು ಮರ್ಕಟಕ್ಕೆ ಹೋಲಿಸಿದ್ದಾರೆ. ಕೊಂಬೆಯ ಮೇಲಣ ಮರ್ಕಟದಂತೆ. ಒಂದು ಮರ್ಕಟ ಅಂತಂದರೆ ಕೋತಿ. ಕೋತಿ ಏನು ಮಾಡ್ತಾ ಇರುತ್ತೆ, ಒಂದು ಕ್ಷಣ ಸಹ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಒಂದು ಕಡೆ ಈ ರೆಂಬೆಯಿಂದ ಆ ರೆಂಬೆಗೆ, ಕೊಂಬೆಗಳಿಂದ ಕೊಂಬೆಗೆ ಜಿಗಿತಾನೆ ಇರುತ್ತೆ. ನಮ್ಮ ಮನಸ್ಸು ಕೂಡ ಹಾಗೆ ಒಂದೇ ಕಡೆ ನಿಲ್ಲೋದಿಲ್ಲ. ಈಗ ತಾನೇ ಅನ್ಕೊಂಡಿರ್ತೀವಿ, ನಾನು ಈ ಕೆಲಸವನ್ನ ಈ ರೀತಿಯಾಗಿ ಮಾಡಬೇಕು. ಅದೇ ಇನ್ನೊಂದು ಸೆಕೆಂಡಿಗೆ ಮತ್ತೆ ಅನ್ಕೊಂತೀವಿ, ಇಲ್ಲ ಇಲ್ಲ, ಈ ಕೆಲಸವನ್ನ ನಾನು ಇವತ್ತು ಮಾಡೋದು ಬೇಡ, ನಾಳೆ ಮಾಡೋಣ. ಇಲ್ಲ, ನಾನು ಯಾವುದೋ ಒಂದು ವಸ್ತುವನ್ನು ತೆಗೆದುಕೊಳ್ಬೇಕು ಅಂತ ಹೋಗ್ತೀನಿ ಅಂಗಡಿಗೆ, ಇದು ತಗೊಳ್ಳೋಣ ಇದು ತಗೊಳ್ಳೋಣ, ಅಲ್ಲಿ ಏನಾಗುತ್ತೆ, ನಮ್ಮ ಚಿತ್ತ ಚಾಂಚಲ್ಯಕ್ಕೆ ಗುರಿ ಆಗ್ತಾ ಇದೆ. ಯಾಕೆ ಈ ಥರ ಆಗ್ತಾ ಇದೆ? ಹಾಗೆ ಎರಡನೇ ಸಾಲನ್ನು ನೋಡಿದಾಗ ಲಂಘಿಸುವುದೆನ್ನ ಮನವು ಅಂದರೆ ಇವತ್ತು ಇದು ಬೇಕು, ನಾಳೆ ಇನ್ನೊಂದು ಬೇಕು, ಎಲ್ಲವೂ ನನಗೆ ಗೊಂದಲಮಯ ಆಗ್ತಾ ಇದೆ. ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು. ನಮಗೆ ಚೆನ್ನಾಗಿ ಗೊತ್ತಿದೆ, ನಾವು ಯಾವುದೇ ವಸ್ತುಗಳಾಗಿರ್ಬೋದು, ವಿಷಯ ಆಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಇವುಗಳ ಕಾಮನೆಗೆ ಒಳಗಾದರೆ ನಮಗೆ ತೊಂದರೆ ಸಿಗುತ್ತೆ, ಬೇರೆ ಏನೂ ಸಿಗೋದಿಲ್ಲ ಅಂತ ಗೊತ್ತಿದೆ. ಆದರೂ ಕೂಡ ನನ್ನ ಮನಸ್ಸು ಒಂದು ಕಡೆ ನಿಂದಲ್ಲಿ ನಿಲ್ತಾ ಇಲ್ಲ. ನೋಡಿ, ಎಷ್ಟು ಅದ್ಭುತವಾದ ಸಾಲುಗಳು. ಅವ್ರ ವಚನದಲ್ಲಿ ಹೇಳಿರ್ತಕ್ಕಂಥ ಒಂದೊಂದು ಸಾಲುಗಳನ್ನು ಗಮನಿಸ್ತಾ ಹೋದರೆ ನಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ತಗೊಂಡು ಬರ್ಬೋದು. ಈ ನಿಂತಲ್ಲಿ ನಿಲ್ಲದೆ ಇರೋದಕ್ಕೆ ಕಾರಣ ಏನು? ನನ್ನಲ್ಲಿರ್ತಕ್ಕಂಥ ಅಹಂಕಾರ.
ಹಾಗೆ ಒಂದಿದಲ್ಲಿ ಒಂದಲಿಯದೆನ್ನ ಮನವು. ನಾವು ಎಲ್ಲರೂ ಏನ್ ಮಾಡ್ತಿದ್ದೀವಿ, ನಮ್ಮ ಹತ್ರ ಒಂದು ಒಳ್ಳೆ ಮನೆ ಇದೆ ವಾಸ ಮಾಡೋದಕ್ಕೆ, ಒಳ್ಳೆ ವಸ್ತು ಇದೆ, ಕಾರ್ ಇದೆ, ಅಥವಾ ಒಳ್ಳೆ ಉಡುಪು ಇದೆ, ಇದೆಲ್ಲವೂ ನಮ್ಮ ಹತ್ರ ಇದ್ರೂ ಸಹ ನಾವೇನ್ ಮಾಡ್ತೀವಿ, ನಮ್ಮನ್ನ ನಾವು ಈ ಸಮಾಜದಲ್ಲಿ ಗುರುತಿಸ್ಕೋಬೇಕು, ಬೇರೆಯವರನ್ನ ಇಂಪ್ರೆಸ್ ಮಾಡಬೇಕು, ಅದಕ್ಕೋಸ್ಕರ ಇನ್ನೂ ಬೇರೆ ತಗೋಬೇಕು, ನಾನು ಇನ್ನೂ ದೊಡ್ಡ ಮನೆ ಕಟ್ಟಬೇಕು, ಅಥವಾ ನಾನು ಇಂಥ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಬಟ್ಟೆಯನ್ನೇ ಹಾಕ್ಬೇಕು. ನಾವು ಒಂದಿರೋದ್ರಲ್ಲಿ ತೃಪ್ತಿ ಪಡೋದಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೆಚ್ಚು ದುರಾಸೆಯನ್ನ ಪಡ್ತಾ ಹೋಗ್ತಾ ಇದ್ದೀವಿ. ಇದು ಯಾಕೆ ಆಗ್ತಾ ಇದೆ ಅಂದ್ರೆ ಧ್ಯಾನ ಇಲ್ಲ, ಸಾಧನೆ ಇಲ್ಲ, ಹಾಗೆ ಅಂತರಂಗ ಪ್ರಯಾಣ ಇಲ್ಲ, ಇನ್ನರ್ ಜರ್ನಿ. ನಾವೆಲ್ಲ ಏನ್ ಮಾಡ್ತಿದೀವಿ, ಹೊರಗಿನ ಪ್ರಯಾಣ ಹೆಚ್ಚು ಮಾಡ್ತಿದೀವಿ, ಹೊರ ಜಗತ್ತಿಗೆ ಅಟ್ಯಾಚ್ಡ್ ಆಗಿದ್ದೀವಿ. ಅದಕ್ಕೆ ಡಿಟ್ಯಾಚ್ ಆಗ್ಬಿಟ್ಟು ನಾವು ಯಾವಾಗ ನಮ್ಮ ಒಳಗಡೆ ನಾವು ಪ್ರವೇಶ ಮಾಡ್ತೀವಿ, ಆಗ ನಾವು ಏನಿದೆ ಅದರಲ್ಲಿ ತೃಪ್ತಿ ಪಡ್ತೀವಿ, ಖುಷಿ ಪಟ್ಟು ಖುಷಿಯಿಂದ ಜೀವನವನ್ನ ಸಾಗಿಸ್ತೀವಿ. ಅದಕ್ಕೆ ನಾವು ಈ ರೀತಿ ಎಲ್ಲ ನನಗೆ ಅದು ಬೇಕು ಇದು ಬೇಕು, ನನ್ನ ಮನಸ್ಸು ತುಂಬ ಚಂಚಲತೆಯಿಂದ ಹೊರಗಿನ ಜಗತ್ತಿಗೆ ಅಟ್ಯಾಚ್ ಆಗಿದೆ. ಕೂಡಲ ಸಂಗಮ ದೇವ ಅಂದ್ರೆ ಇದು ಅವರು ಭಕ್ತಿ ಭಾವದಿಂದ ತಮ್ಮ ವಚನಗಳಿಗೆ ಅಂಕಿತವನ್ನಾಗಿ ಇಟ್ಕೊಂಡಿರ್ತಕ್ಕಂಥದ್ದು. ಇಲ್ಲೂ ಸಹ ಅದನ್ನೇ ವ್ಯಕ್ತಪಡಿಸ್ತಿದ್ದಾರೆ. ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು. ಚರಣ ಅಂದ್ರೆ ಪಾದ, ಅಂದ್ರೆ ಪಾದ ಕಮಲಗಳು ಅಂತ ಸೇರಿಸ್ಕೊಂಡಿದ್ದಾರೆ. ಒಂದು ವಿಶೇಷಣ ಪದಗಳು ಅಂತ ಹೇಳ್ತೀವಿ ನಾವು ಇದನ್ನ. ಅಂದ್ರೆ ಈ ಕಮಲಕ್ಕೆ ಎಷ್ಟು ಶ್ರೇಷ್ಠತೆ ಇದೆ. ಕಮಲ ಅಂದ್ರೆ ಒಂದು ಕೆಸರಲ್ಲಿ ಇದ್ರೂ ಸಹ, ಕೆಸರಿನಲ್ಲಿ ಸುತ್ತ ಕೆಸರಿದ್ರೂ ತನ್ನ ಮೈಗೆ ಒಂದು ಕೊಳೆಯನ್ನು ಸಹ ಅದಕ್ಕೆ ಅಂಟಿಸ್ಕೊಳ್ಳೋದಿಲ್ಲ. ಅದಕ್ಕೆ ಆ ಪಾದಗಳನ್ನ ಅಂತಹ ಕಮಲ ಅನ್ನೋ ಒಂದು ಅದ್ಭುತ ಹೂವಿಗೆ ಹೋಲಿಕೆ ಮಾಡಿದರೆ, ಅಂತಹ ಕಮಲದಲ್ಲಿ ಭ್ರಮರನಾಗಿರಿಸು ನನ್ನನ್ನ. ಇಲ್ಲಿ ನಾವೆರಡು ಅಂಶವನ್ನ ಗಮನಿಸಬೇಕಾಗತ್ತೆ, ಕಮಲ ಮತ್ತೆ ಭ್ರಮರ. ಕಮಲ ಅಂದ್ರೆ ದೈವತ್ವ, ಭ್ರಮರ ಅಂದ್ರೆ ಭಕ್ತ. ಯಾವಾಗ ಎಲ್ಲಿ ದೈವತ್ವ ಇರುತ್ತೋ ಅಲ್ಲಿ ಭಕ್ತ ಹುಡುಕೊಂಡು ಹೋಗ್ತಾನೆ. ಅದೇ ರೀತಿ ಕಮಲ ಅನ್ನೋದು ಒಂದು ಹೂವು, ಹೂವಿನಲ್ಲಿ ಮಕರಂದ ಇರುತ್ತೆ. ಆ ಮಕರಂದವನ್ನ ಹೀರೋದಕ್ಕೆ ಭ್ರಮರ ದುಂಬಿ ಏನಾಗುತ್ತೆ, ಆ ಹೂವಿನ ಬಳಿ ಹೇಗೆ ಹುಡುಕೊಂಡು ಹೋಗುತ್ತೆ, ಹಾಗೆ ನಾನು ನಿನ್ನ ಭಕ್ತನಾಗಿ ನಿನ್ನ ಬಳಿಗೆ ಬಂದಿದ್ದೀನಿ, ನಿಮ್ಮ ಚರಣ ಕಮಲದಲ್ಲಿ ನನ್ನನ್ನ ದುಂಬಿಯ ರೀತಿ ಇರಿಸು.
ಅದು ನಿಮ್ಮ ಧರ್ಮ. ನಿಮ್ಮ ಧರ್ಮ ಅಂದರೆ ನಿಮ್ಮ ಒಂದು ಕರ್ತವ್ಯ. ಇದು ಆಜ್ಞೆ ಆಗೋದಿಲ್ಲ, ಒಂದು ಮನವಿ ಆಗುತ್ತೆ. ಯಾಕೆಂದರೆ ನಾವು ದೈವತ್ವದ ಕಡೆಗೆ ಹೋಗೋದಕ್ಕೆ ಇದೆಲ್ಲವನ್ನ ಹೇಳ್ತಾ ಇರೋದ್ರಿಂದ ಮನವಿಯ ರೀತಿಯಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು. ಇದು ನಿಮ್ಮ ಧರ್ಮ, ನಾನು ನಿನಗೆ ಶರಣಾಗಿರುವೆ. ಅದಕ್ಕೆ ಎಲ್ಲ ಧ್ಯಾನ ಸಾಧಕರು ಹೇಳ್ತಾರೆ, ಮತ್ತೆ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದಿರತಕ್ಕಂಥವ್ರು, ಯೋಗ ಸಾಧಕರು ಎಲ್ಲರೂ ಹೇಳ್ತಕ್ಕಂಥದ್ದು ಮನೋನಿಗ್ರಹ. ಮನಸ್ಸಿನ ನಿಗ್ರಹವನ್ನ ಯಾರು ಮಾಡ್ತಾರೆ ಅವರು ಎಲ್ಲವನ್ನ ಗೆದ್ಕೊಂಡು ಬರ್ತಾರೆ. ಮನಸ್ಸಿಗೆ ನಾವು ಯಾವಾಗಲೂ ಸಹ ಗುಲಾಮರಾಗಬಾರ್ದು, ಯಜಮಾನರಾಗಬೇಕು. ಆಗ ಈ ವಚನಕ್ಕೂ ಸಹ ಒಂದು ಅರ್ಥ ಸಿಗುತ್ತೆ, ನಮ್ಮ ಜೀವನಕ್ಕೂ ಸಹ ಒಂದು ಉತ್ತಮವಾದ ಮಾರ್ಗ ಸಿಗುತ್ತೆ. ಮತ್ತೊಮ್ಮೆ ವಚನವನ್ನ ಕೇಳೋಣ. ಕೊಂಬೆಯ ಮೇಲಣ ಮರ್ಕಟದಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು, ಒಂದಿದಲ್ಲಿ ಒಂದಲೀಯದೆನ್ನ ಮನವು, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಧನ್ಯವಾದಗಳು.